ಒಂದು ಕೀಯನ್ನ ಕೊಡುವಂತ ಅದ್ಭುತವಾದ ಸಂದರ್ಭ ಈ ಒಂದು ವೇದಿಕೆ ಮೇಲೆ ನೆರವೇರ್ತಾ ಇದೆ. ಸೊ ಈ ಒಂದು ಅದ್ಭುತವಾದಂತಹ ಕ್ಷಣಗಳನ್ನ ಕಣ್ತುಂಬಿಸ್ಕೊಳ್ಳ ಬಂದಿರುವಂತ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ.
ಎಲ್ಲರಿಗೂ ನಮಸ್ಕಾರ. Good afternoon, everyone, to this special occasion. I want to thank the Honorable Home Minister of Karnataka and all the esteemed dignitaries present here today. Your support means a lot to us and to the families we say, serve. The Joyalukkas Foundation was formed in two thousand nine and believes in giving back to the society. Today is a celebration of hope, compassion, and new beginnings. A home is more than a building. It is where families grow, children's dream, and new beginnings.
Thank you. Thanks to the Joyalukkas Foundation, we are proud to hand over fifty Joy Homes to delivering families in Karnataka. To all the families receiving their homes today, may you all have a house, home filled with joy and new beginnings. And to everyone who helped to make this possible, thank you. Together we are not just building homes, we are building, building a better tomorrow. Thank you.
ಪ್ರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಕಷ್ಟ ಬಿದ್ದು ಇಲ್ಲಿಗೆ ಬಂದಿದ್ದೇನೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲ ಡೆಪ್ಯೂಟಿ ಕಮಿಷನರ್ಗಳನ್ನು, ಸಿ ಇ ಒಗಳನ್ನು ಸಭೆ ಕರೆದು ಸರ್ಕಾರದ ಕಾರ್ಯಕ್ರಮಗಳ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದರೂ ಕೂಡ ಸಮಯ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. ಮೊದಲನೇದಾಗಿ ಜಾಯ್ ಲುಕಾಸ್ ಫೌಂಡೇಶನ್ ಅವರಿಗೆ, ಅವರ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬಡವರಿದ್ದಾರೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ. ವಸತಿ ಇಲ್ಲದೆ ಇದ್ದವರಿದ್ದಾರೆ. ಸರ್ಕಾರಗಳು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾವೆ. ಅವರಿಗೆ, ಬಡವರಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಸರ್ಕಾರ ನಡೆಸುತ್ತೆ. ಲಕ್ಷಾಂತರ ಮನೆಗಳನ್ನು ಕಟ್ಟಿಕೊಡ್ತೇವೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ವಸತಿ ಇಲ್ಲದೆ ಇರೋ ಸಂಖ್ಯೆ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕುಟುಂಬಗಳು ಡಿವೈಡ್ ಆಗ್ತಾರೆ, ಮಕ್ಕಳುಗಳು ಬೆಳೀತಾರೆ, ಮತ್ತು ಅವರು ಮದುವೆ ಮಾಡ್ಕೊಳ್ತಾರೆ, ಅವರು ಹೊಸದಾಗಿ ಕುಟುಂಬ ಪ್ರಾರಂಭ ಮಾಡಬೇಕು. ಆ ಸಂದರ್ಭದಲ್ಲಿ ಅವರೇ ಬೇರೆ ಕಡೆ ಮನೆ ಮಾಡ್ಕೊಂಡು ಇರಬೇಕಾಗತ್ತೆ. ಅದಕ್ಕಾಗಿ ಆ ಬಡತನದ ಜೊತೆಯಲ್ಲಿ ಇದು ಕೂಡ ಹೆಚ್ಚು ಬೆಳ್ಕೊಂಡು ಹೋಗುತ್ತೆ. ಆದರೆ ಜಾಯ್ ಆಲುಕ್ಕಾಸ್ ಅಂತ ಸಂಸ್ಥೆಯವರು ತಮ್ಮ ಆದಾಯದಲ್ಲಿ ಬಡವರಿಗೆ ನಾನು ಸಹಾಯ ಮಾಡಬೇಕು ಅನ್ನುವಂಥ ಚಿಂತನೆ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಎಲ್ಲರಿಗೂ ಬರೋದಿಲ್ಲ ಅದು. ಆ ದೊಡ್ಡ ಮನಸ್ಸು ಅಂತ ಕರಿತೀವಿ ನಾವು, ಆ ದೊಡ್ಡ ಮನಸ್ಸು ಎಲ್ರಿಗೂ ಬರೋದಿಲ್ಲ. ಆದರೆ ಜಾಯ್ ಆಲುಕ್ಕಾಸ್ ಅವರು ಇವತ್ತು ಸುಮಾರು ನಾನ್ನೂರ ಹದಿನಾಲ್ಕು ಮನೆಗಳನ್ನು ಈಗಾಗಲೇ ಇಡೀ ಕೇರಳದಲ್ಲಿ, ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಕೇಳಿದೆ. ಇವತ್ತು ಐವತ್ತು ಮನೆಗಳನ್ನು ಬಡವರಿಗೆ ಹಂಚುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ನಾನು ಮತ್ತೊಂದು ಬಾರಿ ಅವರಿಗೆ ವಿಭ ಅಭಿನಂದನೆಯನ್ನು ಹೇಳ್ತೇನೆ. ನನಗೆ ಆಶ್ಚರ್ಯ ಹೇಳಿದರೆ, ಈಗ ತಾನೇ ನಾವು ಅಲ್ಲಿ ರಿವ್ಯೂ ಮಾಡುವಾಗ ಸಿ ಎಸ್ ಆರ್ ಫಂಡಿನ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೋ. ಸಾವಿರಾರು ಕೋಟಿ ರೂಪಾಯಿ ಸಿ ಎಸ್ ಆರ್ ಫಂಡು ಸರ್ಕಾರ ಅದಕ್ಕೆ ಒಂದು ಕಾನೂನನ್ನೇ ಮಾಡಿದೆ. ಬರುವಂಥ ಆದಾಯದಲ್ಲಿ ಎರಡು ಪರ್ಸೆಂಟ್ ಹಣವನ್ನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂಥೇಳಿ ಈ ಇಂಥ ಕಾರ್ಯಕ್ರಮಗಳಿಗೆ ಖರ್ಚು ಮಾಡಬೇಕು ಅಂತ, ವಿಶೇಷವಾಗಿ ಶಿಕ್ಷಣಕ್ಕೆ ಖರ್ಚು ಮಾಡಬೇಕು, ಶಾಲೆಗಳನ್ನು ಕಟ್ಟಿಕೊಡ್ಬೇಕು, ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು, ಈ ರೀತಿ ಕಾರ್ಯಕ್ರಮಗಳನ್ನು. ಆದರೆ ಒಂದು ಸಂಸ್ಥೆ, ಖಾಸಗಿ ಸಂಸ್ಥೆ, ತನಗೆ ಬರ್ತಕ್ಕಂಥ ಆದಾಯದಲ್ಲಿ ಇವತ್ತು ಬರೀ ಮನೆ ಕಟ್ಕೊಡೋದಷ್ಟೇ ಆಗಲಿಲ್ಲ. ಯಾರು ಹಿರಿಯರಿದ್ದಾರೆ, ಓಲ್ಡ್ ಏಜ್ ತಲುಪಿರ್ತಕ್ಕಂಥವ್ರು, ಅವರನ್ನು ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದಕ್ಕೆ, ಅವರ ಕೊನೆಯ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕೆ ಓಲ್ಡ್ ಏಜ್ ಹೋಮ್ಸನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈ ಸಂಸ್ಥೆ ಮಾಡ್ತಿದೆ. ಭಾಳ ಆಶ್ಚರ್ಯ ಅಂತ ಹೇಳಿದರೆ, ನಾವೇನು ಸರ್ಕಾರದ ಕಾರ್ಯಕ್ರಮಗಳಿದ್ದಾರೆ, ಶಿಕ್ಷಣಕ್ಕೆ ಆದ್ಯ ಆದ್ಯತೆಯನ್ನು ಕೊಡುವಂಥ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿದ್ದೀರಿ. You have also taken up that education as a priority in your uh, programs. Um, so many scholarships you are giving. You are helping poor children, particularly those who have no parents. This is very important. Otherwise, those children, who knows where they will go and where they, how they will spend the rest of the life. ಆದ್ದರಿಂದ ನೀವು ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಡಿಫರೆಂಟ್ಲಿ ಏಬಲ್ಡ್ ಆ ಮಕ್ಕಳಿದ್ದಾರೆ ಅಥವಾ ಆ ಜನ ಇದ್ದಾರೆ, ಅವರಿಗೆ ಸಮಾಜದಲ್ಲಿ ಸಹಕಾರ ಸಿಗೋದೇ ಇಲ್ಲ. ಅದು ಕೂಡ ತಾವು ತಮ್ಮ ಕಾರ್ಯಕ್ರಮದಲ್ಲಿ ಮಾಡಿಕೊಂಡಿದ್ದೀರಿ. ಜೊತೆಗೆ ಮಹಿಳೆಯರಿಗೆ, ಅದರಲ್ಲಿ ವಿಶೇಷವಾಗಿ ಯಾರು ಸ ಸ- ಅವರ ಕುಟುಂಬದಲ್ಲಿ ತೊಂದರೆಗೆ ಸಿಕ್ಕಾಕ್ಕೊಂಡಿರ್ತಾರೆ. ಕೆಲವು ಸಂದರ್ಭದಲ್ಲಿ ಅವರ ಆ, ಗಂಡ ಬಿಟ್ಟಿರ್ತಾನೆ ಅಥವಾ ತಂದೆ ತಾಯಿಗಳು ನೋಡ್ಕೊಳ್ಳೋದಿಲ್ಲ. ಈ ರೀತಿ ಮಕ್ಕಳು, ಮಹಿಳೆಯರು ಯಾರಿದ್ದಾರೆ, ಅವರಿಗೂ ಕೂಡ ನಿಮ್ಮ ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಈ ಈ ಎಲ್ಲ ಕಾರ್ಯಕ್ರಮಗಳು ಯಾರು ಮಾಡಲಿಕ್ಕೆ ಸಾಧ್ಯ ಅಂದರೆ ಅವರು ಒಂದು ರೀತಿ ದೊಡ್ಡ ಮನಸ್ಸಿರಬೇಕು ಅಂತ. ಆ ದೊಡ್ಡ ಮನಸ್ಸಿರೋದು ಜಾಯ್ ಆಲುಕ್ಕಾಸ್ ಅವರ ಚೇರ್ಮನ್ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಆದ್ದರಿಂದ ಇವತ್ತೇನು ಈ ಸರಳ ಕಾರ್ಯಕ್ರಮವನ್ನು ತಾವು ಮಾಡಿದಿರಿ, ನಿಮಗೆ ಆ, ಇನ್ನೂರಲ್ಲ, ಇನ್ನೂ ನಾನ್ನೂರು ಮಾಡಿ. ಏಕೆಂದರೆ ನಾನಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ಇನ್ನೂರು ಇಪ್ಪತ್ತು ಇಪ್ಪತ್ತೈದಕ್ಕೆ ಇನ್ನೂರಕ್ಕೆ ತಲುಪಬೇಕು ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ಇನ್ನೂ ಬೇಕಾದರೆ ಇನ್ನೂ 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 ಇನ್ನೂರು ಸೇರಿಸ್ಕೊಂಡ್ರೆ ನಾನ್ನೂರು ಆಗುತ್ತೆ. You know you can you can start some more in in not just eleven countries or more more than eleven countries. So I wish you all the best. ಒಳ್ಳೆಯದಾಗಲಿ ನಿಮಗೆ. ಈ ಕಾರ್ಯಕ್ರಮ ಮುಂದುವರಿಲಿ, ಇನ್ನೂ ಹೆಚ್ಚೆಚ್ಚು ನಿಮ್ಮ ಸೇವೆ ಸಮಾಜಕ್ಕೆ ಸಿಗಲಿ ಅಂತೇಳಿ ನಾನು ಅಷ್ಟೇ ಹಾರೈಸ್ತೇನೆ. ಹೆಚ್ಚು ಸಮಯ ನಾನು ಇರೋದಕ್ಕಾಗುವುದಿಲ್ಲ, ದಯಮಾಡಿ ಕ್ಷಮಿಸಬೇಕು. ಏಕೆಂದರೆ ನಾನು ಮತ್ತೆ ಮೀಟಿಂಗ್ ವಾಪಸ್ ಹೋಗಬೇಕು. ಅದಕ್ಕೋಸ್ಕರ ಆ, ತಾವು ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಂಡು.